Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. 2 ಬಟ್ಲ ಅನ್ನ ಐತ್ರಿ, ಅದಕ್ಕೆ ನಾನು ಇವಾಗ 1 ಬಟ್ಲಾದಷ್ಟು ಉದ್ದಿನಬೇಳೆ ಹಾಕಿ ನೆನೆ ಇಟ್ಬಿಟ್ಟು ನಾನು ರುಬ್ಕೊಂಡು ಇವಾಗ ಅನ್ನ ಏನು ರಾತ್ರಿ ಅನ್ನ ಇತ್ತಲ್ಲ ಅದರೊಳಗೆ ನಾನು ಅದನ್ನು ಹಾಕ್ಕೊಂಡು ಉದ್ದಿನಬೇಳೆ ಮತ್ತು ಅನ್ನ ಎರಡೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ಥರ vada ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂದಿದೆ, ಉಬ್ಬಿಬಿಟ್ಟು ಕ್ರಿಸ್ಪಿಯಾಗಿ. ಹಾಗೆ ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತಂತ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಈ ಥರ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹೊಸಬರಾದರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಯಾವುದೇ ಏನು ಯಾವುದು ವಿಡಿಯೋಸ್ ತೋರಿಸ್ತಾ ಇಲ್ಲ, ರೆಸಿಪಿ ಮಾತ್ರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗುತ್ತೆ, ಹೇಗಾಗುತ್ತೆ ಅನ್ನೋದು ಕೂಡ ನೀವು ನೋಡ್ತಾ ಹೋಗಿ. ಇವಾಗ 2 ಹಾಕಿದ್ದೀನಿ ರೀ ಫ್ರೆಂಡ್ಸ, ತೋರಿಸ್ತೀನಿ ನಿಮ್ಗೆ ಯಾವ ಥರ ಎಷ್ಟು ಚೆನ್ನಾಗಿ ಬಂದವ ವಡೆ ಅಂತಂದ್ಬಿಟ್ಟು. ರಾತ್ರಿ ಮಿಕ್ಕಿರುವ ಅನ್ನದಿಂದ ನಾವು ಈ ಥರ ಬ್ರೇಕ್ಫಾಸ್ಟು ಮಾಡ್ಕೋಬೋದು. ಅನ್ನ ಉಳಿದಿರ್ತದೆ, ಮಿಕ್ಕಿರ್ತದೆ, ನಾವು ಚಿತ್ರಾನ್ನ ಅದು ತಿಂದು ಬೋರಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ಬಿಟ್ಟು ನಾವು ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಆಗುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಕೊಡಿ. ಅವ್ರು ತಿಂದ ನಂತರ ಹೇಳ್ತಾರೆ ನಿಮ್ಗೆ ಯಾವ ಥರ ಆಯ್ತು ಅನ್ನೋದ್ಬಿಟ್ಟು. ನೋಡಿರಿ ಎಷ್ಟು ಮಸ್ತಾಗಿ ಚಂದ ಬಂದಾವ್ರಿ. ಹೋಟೆಲ್ನಾಗ ಯಾವ ಥರ ಆತಾವಂದ್ರೆ ಅದೇ ಥರ ಭಾರಿ ಮಸ್ತ್ ಬಂದಾವ ನೋಡಿ ಫ್ರೆಂಡ್ಸ್. ಜಾಸ್ತಿ ಫುಲ್ ಉದ್ದಿನಬೇಳೆ ಹಾಕಿ ಮಾಡೋದೇನು ಬೇಕಾಗಲ್ಲ, ಹಾಗೆ ಸ್ವಲ್ಪನೇ ನಾವು ಉದ್ದಿನಬೇಳೆ ಅನ್ನದಾಗ ಮಿಕ್ಸ್ ಮಾಡಿ ರುಬ್ಬಿಬಿಟ್ಟು ಈ ಥರ ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ. ಇವಾಗ ತಿರ್ಗಾ ನಾನು ಮತ್ತೆ ಹಾಕ್ತಾಯಿದ್ದೀನಿ ನೋಡಿ. ಫುಲ್ ಮುಂದ್ಗಡೆ ಕೂಡ ನಿಮ್ಗೆ ತೋರಿಸ್ತೀನಿ ಯಾವ ಥರ ಕ್ರಿಸ್ಪಿ ಆಗ್ಯಾವ, ಹೆಂಗಾಗ್ಯಾವ vada ಅನ್ನೋದು. ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತಾವ್ರಿ. ಅನ್ನ ವೇಸ್ಟ್ ಮಾಡೋ ಬದಲು ನಾವು ಈ ಥರ ರೆಸಿಪಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ರೀ ಮಕ್ಕಳು. ತುಂಬ ದಿನ ಆಗಿತ್ತು, ಹಾಗಾಗಿ ನಾನು ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ನೋಡಿರಿ ಎಷ್ಟು ಚೆನ್ನಾಗಿ ಹಾಗೆ vada ಅಂತ ಅನ್ನೋದು. ಇವಾಗ ನಾನು ಟೇಸ್ಟ್ ಮಾಡಿ ತೋರಿಸ್ತೇನೆ ರೀ. ಹಾಗೆ ನೋಡಿರಿ ಎಷ್ಟು ಚಂದ ಬಂದಾವ್ರಿ. ಅದಕ್ಕೋಸ್ಕರ ನಿಮಗೂ ಕೂಡ ಶೇರ್ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ ನೋಡಿರಿ. ಚಟ್ನಿ, ಕಾಯಿ ಚಟ್ನಿ ಮತ್ತು vada ತಿಂತಾಯಿದ್ದೀನಿ ರೀ. ಹಾಗೆ ನಾನು ಮಗನಿಗೆ ಹಾಕ್ಕೊಡ್ತಾಯಿದ್ದೀನಿ ರೀ. ಹಾಗೆ ನಾನು ಕೂಡ ಟೇಸ್ಟ್ ಮಾಡಿ ನೋಡ್ತಾಯಿದ್ದೀನಿ ರೀ.
ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಕೊಡಿರಿ ಮಕ್ಕಳಿಗೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಈಗ ಇನ್ನೊಂದು ಸ್ವಲ್ಪ ಆದರೆ ಅದನ್ನು ಕೂಡ ನಾನು ಮಾಡ್ಕೋತೀನಿ ರೀ. ಪಟ ಪಟ ಮಾಡಿಕೊಂಡು ಎಲ್ಲರಿಗೆ ಇವಾಗ ಲಂಚಿಗೆ ಊಟ ಮಾಡಕ್ಕೆ ಕೊಡ್ತೀನಿ ನೋಡಿರಿ ತಿನ್ನೋಕೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂಗಡಿ ಒಳಗಂದ್ರೆ ದುಡ್ಡು ಕೊಟ್ಟು ತೊಗೊಳ್ಬೇಕು. ಇವಾಗ 20 ರೂಪಾಯಿಗೆ ಒಂದು vada ಆಗ್ಯಾವ್ರಿ. ಹಾಗಾಗಿ ನಾವೇ ಮನೆಯಲ್ಲಿ ಈ ಥರ ಮಾಡಿ ತಿನ್ನೋದ್ರಿಂದ ರೊಕ್ಕನ ಉಳಿತಾಯ ಆಗ್ತಾವ್ರಿ. ಹಾಗಾಗಿ ಈ ಥರ ಮಾಡಿ ತಿನ್ನಿರಿ ನೀವು ಕೂಡ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಹಾಗೆ ಚಟ್ನಿ ಜೊತೆ ಹಚ್ಕೊಂಡು ತಿನ್ನಕತ್ತೀವಿ ನೋಡಿರಿ. ಸಾಂಬಾರು ಒಂದಿಷ್ಟು ಹಾಕ್ಕೊಂಡು ಸಾಂಬಾರು ಮಾಡಿದ್ದೆ, ಹಾಗೆ ಚಟ್ನಿ ಕೂಡ ಇತ್ತು. ಒಂದು ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಚಟ್ನಿ ಜೊತೆ ಹಚ್ಕೊಂಡು ತಿನ್ನಿರಿ, ಭಾರಿ ಮಸ್ತ್ ಆಗ್ತಾವ್ರಿ. ಇವಾಗ ನನ್ನ ಮಗ ತಿಂದುಬಿಟ್ಟು ಕೊಟ್ಟಿದ್ದೇನೆ ರೀ. ಅದರೊಳಗೆ ನಾನು ಇವಾಗ ಚಟ್ನಿ ಜೊತೆ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ಸಿಗ್ತೀನಿ ನಿಮ್ಗೆ. Take care, bye friends.